Hello friends, welcome to Bharati's Hobby. ಸ್ನೇಹಿತರೆ, ಬೀಟ್ರೂಟನ್ನು ನಮ್ಮ ಆಹಾರದಲ್ಲಿ ನಾವು ಹೆಚ್ಚು ಹೆಚ್ಚು ಉಪಯೋಗಿಸಬೇಕು. ನೋಡಿ, ಇದರಿಂದ ಮಾಡಿದ ರಾಯ್ತ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಓಕೆ, ಅದನ್ನು ಹೇಗೆ ಮಾಡಿದ್ದೇನೆ ಅಂತ ಈಗ ನೋಡಿ. ನೋಡಿ, ಬೀಟ್ರೂಟ್ ರಾಯ್ತಕ್ಕೆ ನಾನು ಒಂದು ಚಿಕ್ಕ ಬೀಟ್ರೂಟನ್ನು ತೆಗೆದುಕೊಂಡು ಅದನ್ನು ತುರಿದು ಇಟ್ಕೊಂಡಿದ್ದೇನೆ. ಹಾಗೆ ಅದಕ್ಕೆ ಎರಡು ಎರಡು ಸ್ಪೂನು ಎಣ್ಣೆ ಸಾಕು. ಮತ್ತು ನೋಡಿ, ಒಂದು ಅರ್ಧ ಸ್ಪೂನು ಸಾಸಿವೆ, ಸ್ವಲ್ಪ ಕರಿಬೇವು, ಅರ್ಧ ಸ್ಪೂನು ಕಡಲೆಬೇಳೆ, ಅರ್ಧ ಸ್ಪೂನು ಉದ್ದಿನಬೇಳೆ, ಹಾಗೆ ಒಂದು ಕೆಂಪು ಮೆಣಸನ್ನು ಕಟ್ ಮಾಡಿಟ್ಕೊಳ್ಳಿ. ಮತ್ತು ಅರ್ಧ ಸ್ಪೂನು ಜೀರಿಗೆ, ಒಂದು ಕಪ್ಪು ಗಟ್ಟಿ ಮೊಸರು, ಮತ್ತು ನಾಲ್ಕು ಸ್ಪೂನು ಕಾಯಿ ತುರಿ, ಎರಡು ಹಸಿಮೆಣಸನ್ನು ಕಟ್ ಮಾಡಿಕೊಂಡಿದ್ದೇನೆ. ಹಾಗೆ ಒಂದು ಚಿಕ್ಕ ಲೋಟದಲ್ಲಿ, ಕಾ ಟೀ ಕುಡಿಯುವ ಲೋಟ ಆದರೆ ಒಂದು ಅರ್ಧ ಕಪ್ಪು ನೀರು ಸಾಕು. ಹಾಗೆ ನೋಡಿ, ಮತ್ತು ಅರ್ಧ ಸ್ಪೂನು ಉಪ್ಪು. ಈಗ ನೋಡಿ, ಸ್ಟವ್ ಮೇಲೆ ಕಡಾಯಿ ಇಟ್ಟು ಅದಕ್ಕೆ ಎರಡು ಸ್ಪೂನು ಎಣ್ಣೆ ಹಾಕ್ತಾಯಿದ್ದೇನೆ. ಆನಂತರ ಅದಕ್ಕೆ ಅರ್ಧ ಸ್ಪೂನು ಸಾಸಿವೆಯನ್ನು ಹಾಕ್ತಿದ್ದೇನೆ, ಮತ್ತು ಕರಿಬೇವನ್ನು ಹಾಕ್ತಾಯಿದ್ದೇನೆ, ಮತ್ತು ಅರ್ಧ ಸ್ಪೂನು ಕಡಲೆಬೇಳೆಯನ್ನು ಈಗಲೇ ಹಾಕ್ತಾಯಿದ್ದೇನೆ. ಕಡಲೆಬೇಳೆ ಸ್ವಲ್ಪ ಫ್ರೈ ಆಗಲಿ. ಆನಂತರ ನೋಡಿ, ಅರ್ಧ ಸ್ಪೂನು ಉದ್ದಿನಬೇಳೆಯನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ಕಡಲೆಬೇಳೆ ಫ್ರೈ ಆಗಲಿಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ, ಅದಕ್ಕೆ ಮೊದಲೇ ಕಡಲೆಬೇಳೆ ಹಾಕಬೇಕು, ಆನಂತರ ಉದ್ದಿನಬೇಳೆ. ನೋಡಿ, ಹಾಗೆ ಎರಡು ಒಣಮೆಣಸನ್ನು ಕಟ್ ಮಾಡಿ ಹಾಕಿದ್ದೇನೆ. ನೋಡಿ, ಈ ರೀತಿ ಒಗ್ಗರಣೆಯನ್ನು ಮಾಡ್ಕೊಂಡಿದ್ದೇನೆ. ಒಗ್ಗರಣೆ ಚೆನ್ನಾಗಿದ್ದರೆ ಮಾತ್ರ ಟೇಸ್ಟ್ ಆಗುತ್ತೆ. ನೋಡಿ, ತುರಿದಿಟ್ಟ ಬೀಟ್ರೂಟನ್ನು ಈಗ ಸೇರಿಸಿದ್ದೇನೆ. ಅದನ್ನು ಈಗ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಆನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪ ಒಂದು ಐದಾರು ಸ್ಪೂನಷ್ಟು ನೀರನ್ನು ಸೇರಿಸ್ತಿದ್ದೇನೆ. ಈಗ ಸ್ವಲ್ಪ ಮಿಕ್ಸ್ ಮಾಡಿ ಹಾಗೆ ಪಾತ್ರೆಯನ್ನು ಮುಚ್ಚಿಟ್ಬಿಡಿ. ಲೋ ಫ್ಲೇಮ್ನಲ್ಲಿ ಸ್ಟವ್ ಇರಲಿ. ಸುಮಾರು ಒಂದು ಅರ್ಧ ನಿಮಿಷ ಆದಮೇಲೆ ಮುಚ್ಚಿದ್ದನ್ನು ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ನೀರೆಲ್ಲ ಆರಿದೆ. ಹಾಗೆ ಬೀಟ್ರೂಟ್ ಕೂಡ ಸರಿಯಾಗಿ ಬಾಯ್ಲ್ ಆಗಿದೆ. ಈಗ ಮತ್ತೆ ಪುನಃ ಕಡಾಯಿಯನ್ನು ಮುಚ್ಚಿಟ್ಬಿಟ್ಟು ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಹೀಗೆ ಈ ಬೀಟ್ರೂಟ್ ಪೀಸುಗಳು ಬಿಸಿ ಆರಲಿಕ್ಕೆ ನಾವು ಬಿಟ್ಟಿಡಬೇಕು ಅಂತ ನೋಡಿ, ಬಿಸಿ ಆರಿದ ಮೇಲೆ ಈಗ ಮುಂದಿನ ಪ್ರೊಸೆಸನ್ನು ಮಾಡ್ತಾ ಇದ್ದೇನೆ. ಈಗ ನೋಡಿ, ಪೂರ್ತಿಯಾಗಿ ಇದು ಬಿಸಿ ಆರಿದೆ.
ಈಗ ಒಂದು ಚಿಕ್ಕ ಮಿಕ್ಸಿ ಜಾರನ್ನು ತೆಗೆದುಕೊಂಡು ಅದಕ್ಕೆ ಸುಮಾರು ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿದ್ದೇನೆ. ಹಾಗೆ ಅದಕ್ಕೆ ನೋಡಿ ಅರ್ಧ ಸ್ಪೂನು ಜೀರಿಗೆಯನ್ನು ಸ್ವಲ್ಪ ಬಿಸಿ ಮಾಡಿಟ್ಟಿದ್ದೆ, ಅದನ್ನು ಸೇರಿಸಿದ್ದೇನೆ. ಆನಂತರ ರುಬ್ಬಲಿಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ಈಗ ಇದನ್ನು ಪೇಸ್ಟ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಪೇಸ್ಟ್ ಮಾಡಿ ಆಯಿತು. ಅದನ್ನು ಈಗ ಬೀಟ್ರೂಟ್ ಬೇಯಿಸಿದ ಕಡಾಯಿಗೆ ಸೇರಿಸ್ತಿದ್ದೇನೆ. ಆನಂತರ ಅದಕ್ಕೆ ಒಂದು ಕಪ್ಪು ಗಟ್ಟಿ ಮೊಸರಿಟ್ಕೊಂಡಿದ್ದೇವಲ್ಲ, ಅದನ್ನು ಸೇರಿಸ್ತಿದ್ದೇನೆ. ಎಲ್ಲವನ್ನು ಈಗ ಸರಿಯಾಗಿ ಮಿಕ್ಸ್ ಮಾಡಿ ನೋಡಿ, ಅರ್ಧ ಟೇಬಲ್ ಸ್ಪೂನ್ ಉಪ್ಪನ್ನು ಅದಕ್ಕೆ ಸೇರಿಸಿದ್ದೇನೆ. ಆನಂತರ ನೋಡಿ, ಒಂದು ಗ್ರೀನ್ ಚಿಲ್ಲಿಯನ್ನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಈಗ ಇಲ್ಲಿ ಸೇರಿಸ್ತಿದ್ದೇನೆ. ಈಗ ನೋಡಿ, ನಮ್ಮ ರುಚಿಯಾದ ಆರೋಗ್ಯಯುತವಾದ ರಾಯತ ರೆಡಿಯಾಯಿತು. ಸ್ನೇಹಿತರೆ, ಟೇಸ್ಟಿ ಮತ್ತು ಆರೋಗ್ಯಯುತವಾದ ರಾಯತವನ್ನು ನೀವು ಕೂಡ ಮಾಡಿ. ಬೀಟ್ರೂಟ್ಸ್ನ ಬೆನಿಫಿಟ್ಸ್ ನಿಮಗೆ ಗೊತ್ತಿದೆ. ಸೊ ಈ ರೀತಿಯಾಗಿ ಬೀಟ್ರೂಟ್ಸನ್ನು ನಿಮ್ಮ ಆಹಾರದಲ್ಲಿ ಉಪಯೋಗಿಸಿ.